45 ಸಿನಿಮಾ ನನ್ನ ಫೇವರಿಟ್ಗಳಾದಂತಹ ಶಿವಣ್ಣ ಅವರು ಹಾಗೂ ಉಪ್ಪಿ ಸರ್ ಅವರಿಬ್ಬರ ಅಭಿನಯದಲ್ಲಿ ಬರ್ತಾ ಇರುವಂತಹ ಒಂದು ಸಿನಿಮಾ.
ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. Welcome to my channel. ಸದ್ಯ ರಿಲೀಸ್ ಆಗಿ ಸಜ್ಜಾಗಿರುವ 45 ಚಿತ್ರಕ್ಕೆ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ವಿಶಸ್ ತಿಳಿಸಿದ್ದಾರೆ. ಸ್ಯಾಂಡಲ್ವುಡ್ನ RRR ಅಂದರೆ ಥಟ್ ಅಂತ ನೆನಪಾಗೋದು ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ, ರಾಜ್ ಬಿ ಶೆಟ್ಟಿ. ಈ ಮೂವರು ಬ್ಯಾಕ್ ಟು ಬ್ಯಾಕ್ ಹಿಟ್ ಮೂವಿಗಳನ್ನು ಎಲ್ಲರ ಗಮನಕ್ಕೆ ಸೆಳೆದಿದ್ದಾರೆ. ಅದ್ಯಾವುದೋ ಈವೆಂಟ್ ಆಗಲಿ, ಫಂಕ್ಷನ್ ಆಗಲಿ, ಅಲ್ಲಿ ಶೆಟ್ಟಿ ಗ್ಯಾಂಗ್ ಒಟ್ಟಿಗೆ ಕಾಣಿಸಿಕೊಳ್ಳುತ್ತಿದ್ದರು. ಆದ್ರೀಗ ಅಂದರೆ ಇತ್ತೀಚೆಗೆ ದಿನಗಳಲ್ಲಿ ಈ ಗ್ಯಾಂಗ್ನಲ್ಲಿ ಬಿರುಕು ಮೂಡಿದೆಯೇ ಎಂಬ ಅನುಮಾನ ಶುರುವಾಗಿದೆ. ಹೌದು ವೀಕ್ಷಕರೇ, ಅದಕ್ಕೂ ಮುನ್ನ ಯಾರೆಲ್ಲ ಕೂಡ ನಮ್ಮ ಚಾನಲನ್ನು ಇನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಿನನಿತ್ಯದ ನ್ಯೂಸ್ ಅಪ್ಡೇಟ್ಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಆದರೆ ಈ ವಿಡಿಯೋದಲ್ಲಿ ರಾಜ್ ಬಿ ಶೆಟ್ಟಿ ಅವರ ಹೆಸರನ್ನು ರಿಷಬ್ ಶೆಟ್ಟಿ ಉಲ್ಲೇಖಿಸಲಿಲ್ಲ. ಇದು ಶೆಟ್ಟಿ ಗ್ಯಾಂಗ್ ಮಧ್ಯೆ ಬಿರುಕು ಮೂಡಿದ್ಯಾ ಅನ್ನೋ ಅನುಮಾನಕ್ಕೆ ಕಾರಣವಾಗಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗೆ ಗ್ರಾಸವಾಗಿ ಹಲವು ಪ್ರಶ್ನೆಗಳನ್ನು ಹುಟ್ಟು ಹಾಕಿತ್ತು. ನಿಜವಾಗಲೂ ಶೆಟ್ಟಿ ಗ್ಯಾಂಗ್ ಮಧ್ಯೆ ಮೂಡಿದ್ಯಾ ಬಿರುಕು? ರಾಜ್ ಬಿ ಶೆಟ್ಟಿ ಹೇಳಿದ್ದೇನು ಮುಂದೆ ಈ ವಿಡಿಯೋದಲ್ಲಿ ತಪ್ಪದೆ ಕೊನೆವರೆಗೂ ನೋಡಿ. ಈಗ ನಾನು ಈ ಸಿನಿಮಾ ಬಗ್ಗೆ ಮಾತನಾಡಬೇಕಾದರೆ ಫಸ್ಟ್ ಹೇಳೋದು ಶಿವಣ್ಣ, ನಂತರ ಉಪ್ಪಿ ಸರ್ ಹೆಸರು, ಆಮೇಲೆ ಹೇಳೋದು ಅರ್ಜುನ್ ಜನ್ಯ ಅವರ ಹೆಸರು. ನಾನು ಈ ಸಿನಿಮಾದಲ್ಲಿ ಒಂದು ರೋಲ್ ಪ್ಲೇ ಮಾಡಿದ್ದೇನೆ. ಕೆಲವೊಂದು ಸಲ ಯಾವುದೋ ಫೋನಲ್ಲಿ ಮಾತನಾಡಬೇಕಾದರೆ ನೆನಪಿಲ್ಲದೆ ಇರೋದು ಅಥವಾ ನಾನು ಅರ್ಜುನ್ ಜನ್ಯ ಅವರಿಗೆ ಕಮ್ಯುನಿಕೇಟ್ ಮಾಡಿದ ಲೆಕ್ಕದಲ್ಲಿ 5 ನಿಮಿಷಕ್ಕಿಂತ ಮುಂಚೆ ರೆಕಾರ್ಡ್ ಮಾಡಿದ್ದಾರೆ. ಆದರೆ ಮೈಕ್ ಏನೋ ಆಫ್ ಇತ್ತು. ಅದಾದ ಮೇಲೆ ಮತ್ತೆ ರೆಕಾರ್ಡ್ ಮಾಡಿದ್ದಾರಂತೆ. ಬಹುಶಃ ಆ ಫೋನಲ್ಲಿ ಮಿಸ್ ಆಗಿರಬಹುದು. ಅದನ್ನು ನಾವು ಅಷ್ಟು ಪರ್ಸ್ನಲ್ ಆಗಿ ಹರ್ಟ್ ಆಗುವಂತಹ ಅವಶ್ಯಕತೆ ಇಲ್ಲ. ಮಿಸ್ಟೇಕ್ನಿಂದ ಆಗಿದ್ದರೆ ತೊಂದರೆ ಇಲ್ಲ ಎಂದು ನ್ಯೂಸ್ 18ರ ಜೊತೆಗೆ ರಾಜ್ ಬಿ ಶೆಟ್ಟಿ ಮಾತನಾಡಿದ್ದಾರೆ. ಕಾಂತಾರ ಚಾಪ್ಟರ್ 1 ನಂತರ ಚರ್ಚೆಗೆ ಅದಕ್ಕಿಂತ ಮುಂಚೆ ಕೂಡ ನಾನು ಹೇಳಿದ್ದೆ, ನನಗಿರುವಂತಹ ಕೆಲವು ನನ್ನ ನಂಬಿಕೆಗೆ ಸ್ವಲ್ಪ ಯಾವುದೋ ಒಂದು ತೊಂದರೆ ಆಗುವಂತಹ ಚಾನ್ಸ್ ಇರೋ ಕಾರಣದಿಂದ ಕಾಂತಾರ 1 ನಾನು ಹೊರಗುಳಿಯುತ್ತೇನೆ ಎಂದು ನಾನು ಮೊದಲೇ ಅನೌನ್ಸ್ ಮಾಡಿದ್ರಿಂದ ಕಾಂತಾರ ಚಾಪ್ಟರ್ 1ನಿಂದ ಯಾವುದೇ ರೀತಿ ನಾನು ಅದರಲ್ಲಿ ತೊಡಗಿಕೊಂಡಿಲ್ಲ. ಈ ರೀತಿ ನಾನು ಹೊರಗೆ ಬಂದೆ, ಮತ್ತೆ ಹೋಗಿ ಪ್ರಮೋಟ್ ಮಾಡೋದು ನನಗೆ ಸರಿ ಕಾಣಿಸಲಿಲ್ಲ. ಹಾಗಾಗಿ ನಾನು ಹೊರಗಿದ್ದೆ. ಅದನ್ನು ನಾನು ಮೊದಲೇ ಹೇಳಿದ್ದೆ. ಇಂಡಸ್ಟ್ರಿಯಲ್ಲಿ ನಾವು ಕೆಲಸ ಮಾಡ್ತಿರ್ಬೇಕಾದ್ರೆ ಮೊದಲ ದಿವಸಗಳಲ್ಲಿ ನಾವು ಒಟ್ಟಿಗೆ ಕೆಲಸ ಮಾಡೋದು ಇಂಡಸ್ಟ್ರಿಗೆ ಲಾಭದಾಯಕವಾಗುತ್ತದೆ. ಅದಾದ ಮೇಲೂ ಸಹ ನಾವು ಒಟ್ಟಿಗೆ ಕೆಲಸ ಮಾಡ್ತಿದ್ರೆ ಇಂಡಸ್ಟ್ರಿಗೆ ಅಷ್ಟು ದೊಡ್ಡ ಲಾಭ ಅಂತ ನಾವಂದುಕೊಳ್ಳಲ್ಲ. ಅಗತ್ಯ ಇದ್ದಾಗ ಜೊತೆಗೆ ಕೆಲಸ ಮಾಡೋದು ಸರಿ ಇರುತ್ತೆ ಎಂದರು ರಾಜ್ ಬಿ ಶೆಟ್ಟಿ. ಕಾಂತಾರ 1 ನಾನು ಇಲ್ವಲ್ಲ, ಹಾಗಾಗಿ ಅದರ ಯಾವುದೇ ಒಂದು ಸಿನಿಮಾದಲ್ಲೂ ರಿಷಬ್ ಶೆಟ್ಟಿಯವರು ಇನ್ನೊಂದು ಸಿನಿಮಾ ಮಾಡ್ತಿದ್ದಾರೋ ಅದರಲ್ಲಿ ಏನು ಹೆಲ್ಪ್ ಬೇಕಂತಂದರೆ ಖಂಡಿತ ನನ್ನಿಂದ ಆಗುತ್ತೆ ಅಂದರೆ ನಾನು ಹೋಗ್ತೀನಿ. ಸು ಫ್ರಮ್ ಸೋ ಟೈಮ್ನಲ್ಲಿ ಅವರು ಟ್ರೈಲರ್ ಅನ್ನು ಹಂಚಿಕೊಂಡರು. ಅವರು ನನ್ನ ಜೊತೆ ಫೋನ್ನಲ್ಲಿ ಕೂಡ ಮಾತನಾಡಿದ್ರು, ತುಂಬ ಖುಷಿಪಟ್ಟರು. ಮತ್ತು ರಕ್ಷಿತ್ ಶೆಟ್ಟಿ ಅವರನ್ನು ನಾನು ಇತ್ತೀಚೆಗೆ ಭೇಟಿ ಮಾಡಿದ್ದೆ. ಎಲ್ಲರೂ ಕೂಡ ಅವರವರ ಜರ್ನಿಯಲ್ಲಿ ಬೇರೆ ಬೇರೆ ದಾರಿಯಲ್ಲಿ ಇರೋ ಕಾರಣದಿಂದಾಗಿ ನಾವು ಕೊಲಾಬ್ರೇಟ್ ಆಗುವಂಥದ್ದು ಈಗ ಸದ್ಯಕ್ಕೆ ಇಲ್ಲ. ಈಗ ರಿಚರ್ಡ್ ಆಂಥೋನಿ ಶೂಟ್ ಶುರು ಮಾಡಿದರೆ ನಾನು ನನ್ನ ಟೀಮನ್ನೇ ಕಳುಹಿಸಿ ಅವರಿಗೆ ಏನು ಹೆಲ್ಪ್ ಬೇಕೋ ಅದನ್ನು ಮಾಡಲು ನಾನು ರೆಡಿ ಇದ್ದೇನೆ. ರಕ್ಷಿತ್ ನನ್ನ ಆತ್ಮೀಯ ಗೆಳೆಯ ಎಂದಿದ್ದಾರೆ ರಾಜ್ ಬಿ ಶೆಟ್ಟಿ. ಆದರೆ ಇವಾಗ ರಿಷಬ್ ಶೆಟ್ಟಿಯವರು 45 ಸಿನಿಮಾದ ಟ್ರೈಲರನ್ನು ನೋಡಿ ಅವರಿಗೆ ವಿಶಸ್ ಅನ್ನು ತಿಳಿಸಿಲ್ಲ. ಇದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಸಿಕ್ಕಾಪಟ್ಟೆ ಚರ್ಚೆಯಾಗಿದೆ. ಏಕೆಂದರೆ ಅವರು ಇವರ ಮಧ್ಯೆ ತುಂಬಾನೇ ಒಡನಾಟಗಳಿದ್ದರೂ ಅವರಿಗೆ ವಿಶಸ್ ಅವರ ನೇಮನ್ನು ತೆಗೆದುಕೊಂಡಿಲ್ಲ. ಹಾಗಾಗಿ ಇವರ ಮಧ್ಯೆ ಬಿರುಕು ಮೂಡಿದೆಯಾ ಎಂಬ ದೊಡ್ಡ ಪ್ರಶ್ನೆ ಒಂದು ಹುಟ್ಟು ಹಾಕಿದೆ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂದು ತಪ್ಪದೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.